ಶ್ರೀ ಶೃಂಗನಾಥೇಶ್ವರ ಚಾನಲ್ಗೆ ಸ್ವಾಗತ. ವಿಷ್ಣು ಪುರಾಣ ಭಾಗ 3, ಜಾತಕ ಕರ್ಮಾನುಷ್ಠಾನ ವಿಧಿಗಳು. ಸಗರನೆ, ಸದಾಚಾರರು ನಿರ್ವಹಿಸುವಂತಹ ಕರ್ಮಕಲಾಪಗಳು ಅನೇಕವಾಗಿವೆ. ಇವುಗಳ ಅನುಷ್ಠಾನದಿಂದ ಮಾನವರಿಗೆ ಉಭಯ ಲೋಕಗಳಲ್ಲಿಯೂ ಅಭ್ಯುದಯಾಭಿವೃದ್ಧಿಗಳು ಉಂಟಾಗುತ್ತವೆ. ಪ್ರತಿದಿನವೂ ಅನುಷ್ಠಾನಪರರು ತಪ್ಪದೇ ಆಚರಿಸಲ್ಪಡುವ ಮುಖ್ಯ ಕರ್ಮಗಳು ಕೆಲವು ಇವೆ. ಇವುಗಳಿಗೆ ನಿತ್ಯಕರ್ಮಗಳೆಂದು ಕರೆಯುವರು. ಸಂಧ್ಯಾ ವಂದನೆ, ದೇವರ ಉಪಾಸನೆ ಮುಂತಾದವು. ಯಾವುದೋ ಒಂದು ನಿಮಿತ್ತಕ್ಕಾಗಿ ನಿರ್ದಿಷ್ಟ ಸಮಯದಲ್ಲಿ ಅನುಷ್ಠಿಸಲ್ಪಡುವಂತಹ ನೈಮಿತ್ತಿಕ ಕರ್ಮಗಳು. ಅವು ಏಕೋದಿಷ್ಟೆ, ಅನ್ನಶ್ರಾದ್ದ ಮುಂತಾದವು. ಒಂದು ಬಯಕೆಯನ್ನು ಮನಸ್ಸಲ್ಲಿಟ್ಟುಕೊಂಡು ಅಭಿಪ್ರೇತ ಸಿದ್ಧಿಗಾಗಿ ಆಚರಿಸುವಂತಹವು ಕಾಮ್ಯಕರ್ಮಗಳು. ಪುತ್ರಕಾಮೇಷ್ಟಿ, ರಾಜಸೂಯ, ಅಶ್ವಮೇಧ ಯಾಗಗಳು. ಐಶ್ವರ್ಯವನ್ನು ಅಭ್ಯುದಯಾಭಿವೃದ್ಧಿಗಳನ್ನು ಆಕಾಂಕ್ಷಿಸಿ ನಡೆಸುವ ವಿಧಿಗಳು ವೃದ್ಧಿಕರ್ಮಗಳು, ಜಾತಕ ಕರ್ಮಗಳು ಇತ್ಯಾದಿಗಳು. ಕರ್ಮಪಾಶ ಬದ್ಧರಾಗಿ ಜನಿಸಿದವರಿಗೆ ಭೋಗಾಂತದಲ್ಲಿ ಮರಣವೂ ಸಹ ತಪ್ಪುವುದಿಲ್ಲ. ಮೃತರಿಗೆ ಪರಮಪದ ಪ್ರಾಪ್ತಿಯನ್ನು ಬಯಸಿ ಅವರ ಸಪಿಂಡರು, ಸಮಾನೋದಕರು, ಸಮೀಪ ಬಂಧುಗಳು ಅಗ್ನಿ ಸಂಸ್ಕಾರ, ಏಕೋದಿಷ್ಟ, ಸಪಿಂಡೀಕರಣ, ಪ್ರತಿವರ್ಷ ಅನ್ನಶ್ರಾದ್ದ ಮುಂತಾದ ಪುಣ್ಯಕರ್ಮಗಳನ್ನು ಆಚರಿಸಬೇಕು. ಪ್ರೇತಕರ್ಮ ಕ್ರಿಯಾಚರಣೆಯಿಂದ ಊರ್ಧ್ವಲೋಕ ವ್ಯಾಪ್ತಿ ಉಂಟಾಗುತ್ತದೆ. ಇದೆಲ್ಲವೂ ಸಪಿಂಡನ ಕರ್ಮಗಳು. ಹುಣ್ಣಿಮೆ, ಅಮಾವಾಸ್ಯೆಗಳಲ್ಲಿ, ಪರ್ವದಿನಗಳಲ್ಲಿ ಅನುಷ್ಠಾನ ಮಾಡಬೇಕಾದ ಪ್ರತ್ಯೇಕ ವಿಧಿಗಳು ಕೆಲವು ಇವೆ. ಇವುಗಳಿಗೆ ಪಾರ್ವಣ ಶ್ರಾದ್ದ ಕರ್ಮಗಳೆಂದು ಹೆಸರು. ಬಹುದಕ್ಷಿಣ ಯಜ್ಞಗಳಲ್ಲಿ ವಿದ್ವದ್ವರಿಷ್ಠರಾದ ಬ್ರಹ್ಮಜ್ಞರನ್ನು ಸಮಾವೇಶಪಡಿಸಿ ಪೂಜ್ಯ ಪೂಜಾ ಕರ್ಮದಲ್ಲಿ ಮಾಡುವಂತಹವು ಗೋಷ್ಠಿ ಕರ್ಮಗಳು. ಧರ್ಮಹಾನಿಯುಂಟಾದಾಗ ಪಶ್ಚಾತ್ತಾಪ ಹೊಂದಿರುವವರು ಪಾಲಿಸುವ ವೃತಾದಿಗಳು ಪ್ರಾಯಶ್ಚಿತ್ತ ಕರ್ಮಗಳು. ಅಪಚಾರ ನಿಷ್ಕ್ರಿಯವಾಗಿ ವಿಶುದ್ಧಿಯನ್ನು ಬಯಸಿ ಅನುಷ್ಠಾನ ಮಾಡುವ ಈ ಸತ್ಕರ್ಮಗಳಿಗೆ ಶೌಚಕರ್ಮಗಳು, ಶುದ್ಧಿಕರ್ಮಗಳು ಎಂದು ಸಹ ವ್ಯವಹರಿಸುತ್ತಾರೆ. ಅವುಗಳಲ್ಲಿ ಅವಾಂತರ ಭೇದಗಳು ಅಸಂಖ್ಯಾತವಾಗಿವೆ. ಪುತ್ರಿಯು ಪೂರ್ಣ ಗರ್ಭಿಣಿಯಾಗಿದ್ದಾಗ ತಂದೆ ತಾಯಿಯರು ಆಚರಿಸಬೇಕಾದ ಶ್ರೀಮಂತನಗಳಿಗೆ ಕರ್ಮಾಂಗಗಳೆಂದು ಹೆಸರು. ಯಜ್ಞಗಳು, ಹೋಮವಿಧಿಗಳಲ್ಲಿ ದೇವತಾವಾಹನ ಪೂರ್ವಕವಾಗಿ ಆಚರಿಸುವಂತಹವು ದೇವಕರ್ಮಗಳು. ಪ್ರಯಾಣದ ಸಮಯದಲ್ಲಿ ತೀರ್ಥ ಸ್ನಾನಾದಿಗಳು ಮಾಡಿದಾಗ ಸಮಂತ್ರದಿಂದ ಆಚರಿಸುವ ಯಾತ್ರಾಶ್ರಾದ್ದ ಕರ್ಮಗಳು. ಆರೋಗ್ಯ ಐಶ್ವರ್ಯಗಳನ್ನು ಕೋರಿ ಸುಮುಹೂರ್ತದಲ್ಲಿ ಆಚರಿಸುವಂತಹ ಪೌರ್ಣಮಾಸಾದಿಗಳು ಪುಷ್ಟಿಶ್ರಾದ್ದ ಕರ್ಮಗಳು. ಈ ರೀತಿಯಾಗಿ ನಿರ್ವಹಿಸುವಂತಹ ಸತ್ಕರ್ಮಗಳಲ್ಲಿ ದೇವತಾ ಕಾರ್ಯಗಳಿಗಿಂತಲೂ ಪಿತೃಕಾರ್ಯಗಳು ವೈಶಿಷ್ಟ್ಯವಾದವು. ಅದರಿಂದ ಧರ್ಮನೈಷ್ಠಿಕರು ಪಿತೃಕರ್ಮಗಳನ್ನು ತಪ್ಪದೇ ಆಚರಿಸಬೇಕು. ಪುತ್ರೋದಯವಾದಾಗ ತಂದೆ ಸಚೇಲ ಸ್ನಾನ ಮಾಡಿ ಮಗನ ಅಭ್ಯುದಯಕ್ಕಾಗಿ ಜಾತಕ ಕರ್ಮ ವಿಧಿಗಳನ್ನು ನಿರ್ವಹಿಸಬೇಕು. ದೇವಬ್ರಾಹ್ಮಣರನ್ನು ಪಿತೃದೇವತೆಗಳನ್ನು ಪೂಜಿಸಿ ಇಬ್ಬರು ಬ್ರಾಹ್ಮಣರನ್ನು ವಾಮಭಾಗದಲ್ಲಿ ಕುಳ್ಳಿರಿಸಿಕೊಂಡು ವೈಶ್ವದೇವನನ್ನು ಸಮರ್ಪಿಸಬೇಕು. ಪೂರ್ವಾಭಿಮುಖವಾಗಿ ನಿಂತು ಪಿಂಡಗಳನ್ನು ದೇವತೀರ್ಥದಲ್ಲಿ ಸ್ಪರ್ಶಿಸಿ ದಧ್ಯಕ್ಷತೆಗಳೊಂದಿಗೆ ಬೆರೆಸಿ ಶ್ರಾದ್ದ ಕರ್ಮಗಳನ್ನು ಆಚರಿಸಬೇಕು. ಮನೆಯಲ್ಲಿ ಅಭ್ಯುದಯಾಭಿವೃದ್ಧಿಗಳು ಸಂಭವಿಸಿದಾಗ ಅರ್ಪಿಸಿದ ಶ್ರಾದ್ದಗಳನ್ನು ನಾಂದೀಮುಖರೆಂಬ ಹೆಸರನ್ನುಳ್ಳ ಪಿತೃದೇವತೆಗಳು ಸ್ವೀಕರಿಸುತ್ತಾರೆ.
ಪುತ್ರರು ಪುತ್ರಿಯರ ವಿವಾಹಗಳು, ಗೃಹಪ್ರವೇಶ, ನಾಮಕರಣ, ಕೇಶ ಸಂಸ್ಕಾರ, ಶ್ರೀಮಂತನ, ಪುತ್ರಪುತ್ರಿಕಾ ಮುಖದರ್ಶನೋತ್ಸವ ಮೊದಲಾದ ಸಮಯಗಳಲ್ಲಿ ನಾಂದಿಮುಖರೆಂಬ ಪಿತೃಗಣಗಳನ್ನು ಪೂಜಿಸಬೇಕು. ಇವೆಲ್ಲವೂ ಪಿತೃಪೂಜಾ ನಿಯಮಗಳು. ಪ್ರೇತ ಕರ್ಮಗಳು. ಜಾತಕ ಕರ್ಮಾದಿಗಳಿಂದಲೇ ಪ್ರೇತಕರ್ಮ ವಿಧಿಗಳನ್ನು ಸಹ ಆಚರಿಸಬೇಕಾದ ಮುಖ್ಯ ವಿಧಿ ವಿಧಾನಗಳು ಇವೆ. ಅಂತ್ಯಕಾಲವು ಸಮೀಪಿಸಿದೆ ಎಂದು ತಿಳಿಯುತ್ತಲೇ ಮಾನವನ ಶಿರಸ್ಸು ದಕ್ಷಿಣಾಭಿಮುಖವಾಗಿ ಮಾಡಿ ನೆಲದ ಮೇಲೆ ಮಲಗಿಸಬೇಕು. ಪ್ರಾಣೋತ್ಕ್ರಮಣ ಸಮಯದಲ್ಲಿ ಬ್ರಾಹ್ಮಣರಿಗೆ ಒಂದು ಹಸುವನ್ನು ದಾನವನ್ನಾಗಿ ಅರ್ಪಿಸಬೇಕು. ಕೊನೆಯದಾಗಿ ಅಚ್ಯುತ, ಅನಂತ, ಗೋವಿಂದ ಎಂದು ಶ್ರೀಮನ್ನಾರಾಯಣನ ನಾಮತ್ರಯವನ್ನು ಭಕ್ತಿಪೂರ್ವಕವಾಗಿ ಜಪಿಸಬೇಕು. ಮರಣಾನಂತರ ಮಂಗಳ ಸ್ನಾನಗಳನ್ನು ಆಚರಿಸಿ ಚಂದನದಿಂದ ಅಲಂಕರಿಸಿ ಮೆರವಣಿಗೆಯೊಂದಿಗೆ ತೆಗೆದುಕೊಂಡು ಹೋಗಿ ಗ್ರಾಮದ ಹೊರಗಿರುವ ಸ್ಮಶಾನ ಪ್ರದೇಶದಲ್ಲಿ ಅಗ್ನಿ ಸಂಸ್ಕಾರ ಕರ್ಮಗಳನ್ನು ಆಚರಿಸಬೇಕು. ಶವದಹನ ಕಾರ್ಯ ಮುಗಿದ ನಂತರ ಜಲಾಶಯಕ್ಕೆ ಹೋಗಿ ಸಚೇಲ ಸ್ನಾನವನ್ನು ಆಚರಿಸಬೇಕು. ಬಂಧುಗಳೆಲ್ಲರೂ ದಕ್ಷಿಣಾಭಿಮುಖವಾಗಿ ನಿಂತು ಎಲ್ಲೇ ಇರಲಿ ನಿಮಗಿದು ತಲುಪುವಂತಾಗಲಿ ಎಂದು ಹೇಳುತ್ತಾ ಶ್ರದ್ಧೆಯಿಂದ ತರ್ಪಣಗಳನ್ನು ಬಿಡಬೇಕು. ಸಾಯಂಕಾಲ ಗೋಗಣಗಳು ಮನೆಗೆ ತಲುಪುವಷ್ಟರಲ್ಲಿ ಅವುಗಳೊಂದಿಗೆ ಗ್ರಾಮಕ್ಕೆ ವಾಪಸ್ಸಾಗಬೇಕು. ಕತ್ತಲಾಗಿ ನಕ್ಷತ್ರಗಳು ಉದಯಿಸುವ ಸಮಯಕ್ಕೆ ನೆಲದ ಮೇಲೆ ಹಾಸಿಗೆಯನ್ನು ಹಾಕಿಕೊಂಡು ಅಂದಿನ ನಿದ್ದೆಗೆ ಉಪಕ್ರಮಿಸಬೇಕು. ಮೃತರಿಗೆ ಪ್ರೇತಕರ್ಮಗಳನ್ನು ಮಾಡಿ ಪಿಂಡ ಪ್ರದಾನವನ್ನು ಇಡಬೇಕು. ಕರ್ಮಕಾಂಡ ಮುಗಿಯುವವರೆಗೂ ಮಾಂಸಭೋಜನವನ್ನು ಸಂಪೂರ್ಣವಾಗಿ ತ್ಯಜಿಸಿ ಶಾಕಾಹಾರವನ್ನು ಮಾತ್ರವೇ ಭುಜಿಸಬೇಕು. ಅಷ್ಟೂ ದಿನಗಳು ವಿಪ್ರರನ್ನು ಭೋಕ್ತರನ್ನಾಗಿ ಕರೆದು ಅನ್ನ ಸಮಾರಾಧನೆಯನ್ನು ಮಾಡಬೇಕು. ವಿಪ್ರರು ಸ್ವಬಂಧುವರ್ಗಗಳವರು ಹೊಟ್ಟೆ ತುಂಬ ಭುಜಿಸಿ ತೃಪ್ತಿಪಟ್ಟರೆ ಮೃತಾತ್ಮಕ್ಕೂ ಸಂತೃಪ್ತಿ ಉಂಟಾಗುತ್ತದೆ. ಆದ್ದರಿಂದಲೇ ಇಬ್ಬರು ಬ್ರಾಹ್ಮಣರನ್ನು ಕರೆದು ಪೂರ್ವಾಭಿಮುಖವಾಗಿ ಕುಳ್ಳಿರಿಸಿ ವೈಶ್ವದೇವನನ್ನು, ಮೂವರು ಬ್ರಾಹ್ಮಣರನ್ನು ಉತ್ತರಾಭಿಮುಖವಾಗಿ ಕುಳ್ಳಿರಿಸಿ ಪ್ರೇತ ಕಾರ್ಯವನ್ನು ವೇದೋಕ್ತ ರೀತಿಯಲ್ಲಿ ನಿರ್ವಹಿಸಬೇಕು. ತನ್ನ ಗೋತ್ರ ನಾಮಗಳನ್ನು ಹೇಳಿಕೊಂಡು ಪಿತೃದೇವತೆಗಳನ್ನು ಆರಾಧಿಸಬೇಕು. ಊಟಗಳನ್ನು ಬಡಿಸಿದಾಗ ಪಿತೃದೇವತೆಗಳಿಗೆ ಸ್ವರ್ಣ ಪಾತ್ರೆಯನ್ನು, ಬೆಳ್ಳಿಯ ಬಟ್ಟಲನ್ನಿಟ್ಟು ಅಗ್ನಿಹೋತ್ರ ವಿಧಿಗಳಾದ ಅಗ್ನೌಕರಣಗಳನ್ನು ಅನುಷ್ಠಾನ ಮಾಡಬೇಕು. ಹುತಾಶೇಷವನ್ನು ಪಿತೃಪಾತ್ರೆಗಳಲ್ಲಿಟ್ಟು ರಕ್ಷೋಘ್ನ ಮಂತ್ರಗಳನ್ನು ಜಪಿಸುತ್ತಾ ಶಾಖಪಾಕಗಳನ್ನು ನೈವೇದ್ಯೆಯನ್ನಾಗಿ ಸಮರ್ಪಿಸಬೇಕು. ಆ ಸಮಯದಲ್ಲಿ ಅತಿಥಿಗಳು ಬಂದರೆ ಭೋಕ್ತರ ಅನುಮತಿಯನ್ನು ಪಡೆದು ಅವರನ್ನೂ ಸಹ ಆಹ್ವಾನಿಸಿ ಸಹಪಂಕ್ತಿಯಲ್ಲಿ ಕುಳ್ಳಿರಿಸಿ ಭೋಜನವನ್ನು ಬಡಿಸಬೇಕು. ಆನಂತರ ಉಚ್ಚಿಷ್ಟ ಸನ್ನಿಧಿಯಲ್ಲಿ ಪಿಂಡ ಪ್ರದಾನ ಮಾಡಿ ತಿಲೋದಕಗಳನ್ನು ಅರ್ಪಿಸಬೇಕು. ಬಂದವರು ಆಶೀರ್ವಾದ ಮಾಡಿ ಹೊರಟ ನಂತರ ಬಂಧುಗಳು ಕುಟುಂಬ ಸದಸ್ಯರೊಂದಿಗೆ ಸೇರಿ ತಾನೂ ಸಹ ಭುಜಿಸಬೇಕು. ಕೂಟಸ್ಥನ ಬಳಿಯಿಂದ 7 ಪುರುಷಾಂತರದವರೆಗೂ ಸಪಿಂಡರು, ಅನಂತರ 7 ಪುರುಷರವರೆಗೂ ಸಮಾನೋದಕರು, ಅಲ್ಲಿಂದ 7 ಪುರುಷರು ಸ್ವಗೋತ್ರಿಕರು ಎಂದು ವ್ಯವಹರಿಸಬೇಕು. ಈ ಸಾಪಿಂಡ್ಯನ ಮಗನು ಹುಟ್ಟಿದಾಗ ಸಪ್ತಪುರುಷ ಸ್ತ್ರೀಸಂತಾನ ವಿಷಯವಾಗಿ ತ್ರೈಪುರುಷವೆಂದು ವ್ಯವಹರಿಸಬೇಕು. ಇವರೆಲ್ಲರನ್ನೂ ಅನುಸರಿಸಿಯೇ ಅಶೌಚವೂ ಉಂಟಾಗುತ್ತದೆ. ಕರ್ಮಕಾಂಡ ಆರಂಭವಾದ ಮೇಲೆ ಪ್ರಥಮ, ತೃತೀಯ, ಸಪ್ತಮ, ನವಮಿ ದಿನಗಳಲ್ಲಿ ವಸ್ತ್ರತ್ಯಾಗ, ಬಹಿಸ್ನಾನ ಮಾಡಬೇಕು. ಮೃತರಿಗೆ ತಿಲಾಂಜಲಿ ಅರ್ಪಿಸಬೇಕು. ಬಂಧು ವರ್ಗಗಳು ತಿಲೋದಕಗಳನ್ನು ಭೂಮಿಯ ಮೇಲೆ ಬಿಟ್ಟರೆ ಉತ್ತಮ. ನಾಲ್ಕನೇ ದಿನ ಆಸ್ತಿಕಗಳನ್ನು ಭಸ್ಮಾವಶೇಷವನ್ನು ತಂದ ದಿನದಿಂದ ಸಪಿಂಡರಿಗೆ ಅಂಗಸ್ಪರ್ಶ ದೋಷವು ತೊಲಗಿ ಹೋಗುತ್ತದೆ. ಸಮಾನೋದಕರಿಗೆ ಅಂದಿನಿಂದ ಮೃತ ಶೌಚವಿಲ್ಲ. ಮೃತ ಶೌಚವಿದ್ದಾಗ ಸಪಿಂಡರು ಶಯ್ಯಾಸನಾದಿಗಳನ್ನು ಉಪಯೋಗಿಸುವುದು ಸಮ್ಮತವೇ ಆದರೂ ಸುಗಂಧ ದ್ರವ್ಯಗಳನ್ನು, ಪುಷ್ಪಾಲಂಕರಣಗಳನ್ನು ಮಾಡಿಕೊಳ್ಳಬಾರದು. ಅಶೌಚ ಕಾಲದಲ್ಲಿ ಸ್ತ್ರೀ ಸಂಭೋಗವು ಧರ್ಮಸಮ್ಮತವಲ್ಲ. ಈ ಮೃತಶೌಚ ವಿಧಿಗಳೆಲ್ಲವೂ ಉಪವೀತಗಳ ವಿಷಯಗಳಲ್ಲಿ ಆಚರಿಸಲ್ಪಡುತ್ತವೆ. ಸತ್ತು ಹೋದವರು ಶಿಶುಗಳಾದಾಗ, ದೇಶಾಂತರದಲ್ಲಿ ಮರಣಿಸಿದಾಗ, ವಿಧವೆಯರಿಗೂ ಮುನಿಧರ್ಮವನ್ನು ಅವಲಂಬಿಸಿದವರು ನಿಧನ ಹೊಂದಿದಾಗ ಮೃತಶೌಚವು ಸದ್ಯೋನಿವರ್ತಕವಾಗುತ್ತಿದೆ. ಶಿಶುವು ಮರಣಿಸಿದಾಗ ತಂದೆಗೂ ಜ್ಞಾತರಿಗೂ ಜಾತಶೌಚ ಶೇಷದೊಂದಿಗೆ ಶುದ್ಧಿಯುಂಟಾಗುತ್ತದೆ. ದಶಾಹಂ ಬದುಕಿ ಮರಣಿಸಿದ ಶಿಶುವಿಗೆ ವಯೋವಸ್ಥೆಯನ್ನಿಡಿದು ಅನುಷ್ಠಿಸಲ್ಪಡುವ ಮೃತಶೌಚ ವಿಧಿಗಳಿವೆ. ಮೃತಶೌಚವುಂಟಾದವರ ಮನೆಯಲ್ಲಿ ಬಂಧುಗಳು 10 ದಿನಗಳವರೆಗೂ ಭೋಜನಗಳನ್ನು ಮಾಡಬಾರದು. ಸಪಿಂಡಾದಿಗಳು ಆ ಸಮಯದಲ್ಲಿ ದಾನ ಪ್ರತಿಗ್ರಹಗಳನ್ನು, ಯಜ್ಞಗಳನ್ನು, ಸ್ವಾಧ್ಯಾಯ ವಿಧಿಗಳನ್ನು ಪೂರ್ತಿಯಾಗಿ ವಿರಮಿಸಬೇಕು. ಬ್ರಾಹ್ಮಣರಿಗೆ ಮೃತಶೌಚವು 10 ದಿನಗಳವರೆಗೂ ಇರುತ್ತದೆ. ಕ್ಷತ್ರಿಯರಿಗೆ ದ್ವಾದಶಾಹ, ವೈಶ್ಯರಿಗೆ ಪಕ್ಷಕಾಲ, ಶೂದ್ರರಿಗೆ ಮಾಸ ಪರ್ಯಂತವೂ ಮುಂದುವರಿಯುತ್ತದೆ. ಅಶೌಚಕಾಲವು ಮುಗಿಯುತ್ತಲೇ ಅಸಮಸಂಖ್ಯೆಯಲ್ಲಿ ಕನಿಷ್ಠ ಪಕ್ಷ ಮೂವರು ಬ್ರಾಹ್ಮಣರನ್ನು ಭೋಕ್ತರನ್ನಾಗಿ ಕರೆದು ಭೋಜನಾನಂತರ ದರ್ಭೆಗಳಲ್ಲಿ ಪಿಂಡಾನ್ನಗಳನ್ನು ಪ್ರೇತಭುಕ್ತಿಗಾಗಿ ಇಡಬೇಕು. ಅತಿಥಿ ಸಮಾರಾಧನೆಯ ನಂತರ ತಮ್ಮ ತಮ್ಮ ವರ್ಣಧರ್ಮಗಳನ್ನನುಸರಿಸಿ ಬ್ರಾಹ್ಮಣರು ಶುದ್ಧ ಜಲವನ್ನು, ಕ್ಷತ್ರಿಯರು ಆಯುಧವನ್ನು, ವೈಶ್ಯರು ಪ್ರತೋದವನ್ನು, ಶೂದ್ರರು ದಂಡವನ್ನು ಮುಟ್ಟಿ ವಿಶುದ್ಧಿಯನ್ನು ಪಡೆಯಬಹುದು. ಅನಂತರ ಸ್ವೀಯ ಕುಲ ವೃತ್ತಿಗಳನ್ನು ಅನುಸರಿಸಿ ನಿತ್ಯ ಕೃತ್ಯಗಳನ್ನು ಯಥಾಪೂರ್ವಕವಾಗಿ ನಡೆಸಿಕೊಳ್ಳಬೇಕು. ಮೃತಾಹದ ನಂತರ ಒಂದು ವರ್ಷದ ಕಾಲ ಪ್ರತಿ ತಿಂಗಳು ಅದೇ ದಿನದಂದು ಶ್ರಾದ್ದ ಕರ್ಮಗಳನ್ನು ಆಚರಿಸಬೇಕು. ಆಗ ಮಾತ್ರ ಪೂರ್ವದಂತೆ ವಿಸ್ತೃತವಾಗಿ ವೈಶ್ವದೇವನನ್ನು ಉಳಿದ ಕ್ರಿಯಾಂಗಗಳನ್ನು ಪಾಲಿಸುವ ಅಗತ್ಯವಿಲ್ಲ. ಆಹ್ವಾನಾದಿ ಕ್ರಿಯಾಕಲಾಪವನ್ನು ದೈವನಿಯೋಗವನ್ನು ಪರಿಹರಿಸಿ ಪ್ರೇತಕರ್ಮವನ್ನಾಗಿ ಒಂದು ಪಿಂಡವನ್ನು ಇಡಬೇಕು. ತನಗೆ ಶಕ್ತಿ ಇರುವುದರಲ್ಲಿಯೇ ಭೋಕ್ತರನ್ನು ಕರೆದು ಅನ್ನದಾನ ಮಾಡಬೇಕು. ಭೋಜನಾನಂತರ ಯಜಮಾನನು ಅವರನ್ನು ನಿಮಗೆ ಸಂತೃಪ್ತಿಯುಂಟಾಯಿತೇ ಎಂದು ಪ್ರಶ್ನಿಸಲು ಭೋಕ್ತರು ಮೃತನಾಗಿ ಅಕ್ಷಯ ಸಂತೃಪ್ತಿ ಉಂಟಾಗಲಿ ಎಂದು ಉತ್ತರಿಸುತ್ತಾರೆ. ಈ ಕಾರ್ಯಕ್ರಮಕ್ಕೆ ಏಕೋದಿಷ್ಟ ಎಂದು ಕರೆಯುತ್ತಾರೆ. ಈ ವಿಧವಾಗಿ ಸಂವತ್ಸರಾಂತದವರೆಗೂ ಏಕೋದಿಷ್ಟಗಳನ್ನು ಇಟ್ಟು ಸಪಿಂಡೀಕರಣ ವಿಧಿಗಳನ್ನು ನಿರ್ವಹಿಸಬೇಕು. ಎಳ್ಳು, ಸುಗಂಧ ದ್ರವ್ಯಗಳು, ಉದಕಗಳನ್ನು ಬೆರೆಸಿ 4 ಪಾತ್ರೆಗಳಲ್ಲಿ ಸುರಿದು ಒಂದು ಬಟ್ಟಲನ್ನು ಮೃತನಿಗೂ ಮೂರನ್ನು ಪಿತೃದೇವತೆಗಳಿಗೂ ಸಮರ್ಪಿಸಬೇಕು.
ಮೃತನಿಗೂ ಸಹ ಪಿತೃದೇವತಾತ್ವವು ಸಂಪ್ರಾಪ್ತಿಸಿದಂತೆ ತಿಳಿದು ಅದರ ಗುರುತಾಗಿ ಮೊದಲ ಬಟ್ಟಲಿನಲ್ಲಿನ ವಸ್ತುಗಳನ್ನು ಉಳಿದ ಮೂರು ಬಟ್ಟಲಿನಲ್ಲಿ ಬೆರೆಸಬೇಕು. ಅಂದಿನಿಂದ ಪಿತೃದೇವತೆಗಳಿಗೆ ಬಿಡುವ ತರ್ಪಣಗಳು ಮೃತನಿಗೂ ಸಹ ತಲುಪುತ್ತವೆ. ಈ ರೀತಿಯಾಗಿ ಪಿತೃಕರ್ಮಗಳನ್ನು ಆಚರಿಸುವುದಕ್ಕೆ ಮಗನು, ಮೊಮ್ಮಗನು, ಮುನಿಮೊಮ್ಮಗನು, ಮೃತನ ಸಹೋದರನು, ಸೋದರನ ಸಂತಾನ, ಸಪಿಂಡರ ಸಂತತಿಯವರು ಅರ್ಹರು. ಇವರಲ್ಲಿ ಯಾರೂ ಇಲ್ಲದೆ ಇದ್ದಾಗ ಸಮಾನ ಕುಲ ಸಂತತಿಯವರು ತಾಯಿಯ ಕಡೆ ಸಪಿಂಡ ನಿರ್ವಹಿಸಬೇಕು. ಉಭಯ ವಂಶಗಳಲ್ಲಿಯೂ ಪುತ್ರ ಸಂತತಿ ಇಲ್ಲದೇ ಇದ್ದಾಗ ಸ್ತ್ರೀಯರು ಪಿತೃಕರ್ಮಗಳನ್ನು ಅನುಷ್ಠಾನ ಮಾಡಬೇಕು. ಒಟ್ಟಾರೆ ಸಂತಾನವೇ ಆಗದ ಪಕ್ಷದಲ್ಲಿ ಮೃತರ ಆಸ್ತಿಪಾಸ್ತಿಗಳು ಯಾರಿಗೆ ಸಂಕ್ರಮಿಸಿದರೆ ಅವರೇ ಪಿತೃಶ್ರಾದ್ದಗಳನ್ನು ಆಚರಿಸಬೇಕು. ಶ್ರಾದ್ದ ಕರ್ಮಗಳು ಪೂರ್ವ, ಮಧ್ಯಮ, ಉತ್ತರ ಭೇದಗಳೆಂದು ಮೂರು ವಿಧಗಳಲ್ಲಿವೆ. ಮೃತನಿಗೆ ಅಗ್ನಿ ಸಂಸ್ಕಾರದಿಂದ ಹಿಡಿದು ಮೃತಶೌಚವು ಮುಗಿದ ನಂತರ ಅವರ ಸ್ಪರ್ಶ, ಆಯುಧ ಸ್ಪರ್ಶಾದಿಗಳ ಪರ್ಯಂತವೂ ಆಚರಿಸಿದ ಕ್ರಿಯೆಗಳೆಲ್ಲವೂ ಪೂರ್ವಕ್ರಿಯೆಗಳು. ಮಾಸ ತಿಥಿಗಳಲ್ಲಿ ಪ್ರತಿ ತಿಂಗಳು ಇಟ್ಟ ಏಕೋದಿಷ್ಟಗಳು ಮಧ್ಯಮ ಕ್ರಿಯೆಗಳು. ಪ್ರೇತಕ್ಕೆ ಪಿತೃದೇವತಾ ಸ್ಥಾನವನ್ನು ಆಪಾದಿಸುವ ಸಪಿಂಡೀಕರಣಗಳು ಉತ್ತರ ಕ್ರಿಯೆಗಳು. ಇವುಗಳಲ್ಲಿ ಪೂರ್ವಕ್ರಿಯೆಗಳನ್ನು ಮೃತನ ತಂದೆ ತಾಯಿಯರು, ಸಪಿಂಡರು, ಸಮಾನೋದಕರು ಅಥವಾ ವಾರಸುದಾರರು ನಿರ್ವಹಿಸಬೇಕು. ಪೂರ್ವೋತ್ತರ ಕ್ರಿಯೆಗಳನ್ನು ಹಿರಿಯರು ಸತ್ತಾಗ ಪುತ್ರರು, ಪುತ್ರಿಯರು, ದೌಹಿತ್ರರು, ಅವರ ಗಂಡು ಮಕ್ಕಳು ಪ್ರತಿ ವರ್ಷವೂ ಆಚರಿಸಬೇಕು. ಗೃಹಸ್ಥ ಧರ್ಮಾಶ್ರಿತರು ಉತ್ತರ ಕ್ರಿಯೆಗಳನ್ನು ಬಹು ಶ್ರದ್ಧಾ ಸಮನ್ವಿತರಾಗಿ ಆಚರಿಸಬೇಕು. ಪ್ರತಿ ತಿಂಗಳು ಕೃಷ್ಣ ಪಕ್ಷದಲ್ಲಿ 15 ದಿನಗಳು ಕೃಷ್ಣ ಪಕ್ಷದ ಅಷ್ಟಮಿಯಂದು ಅರ್ಪಿಸಿದ ಶ್ರಾದ್ದ ಕರ್ಮಗಳಿಂದ ಬ್ರಹ್ಮ, ಇಂದ್ರ, ರುದ್ರ, ಅಶ್ವಿನೀ ದೇವತೆಗಳು, ಸೂರ್ಯ, ಅಗ್ನಿ, ಅಷ್ಟವಸುವರು, ಮರುತ್ತುಗಳು, ವಿಶ್ವದೇವತೆಗಳು, ಪಿತೃಗಣಗಳು, ಪಕ್ಷಿಗಳು, ಮಾನವರು, ಪಶುಗಳು, ಸರೀಸೃಪಗಳು, ಋಷಿಗಣಗಳು, ಸಮಸ್ತ ಭೂತರಾಶಿಗೂ ಸಂತೃಪ್ತಿಯುಂಟಾಗುತ್ತದೆ. ಪಿತೃತರ್ಪಣಗಳಿಗೆ ನಿಯತಕಾಲ ವಿಧಿಗಳಿಲ್ಲ. ಶ್ರಾದ್ದ ಸಮರ್ಪಿಸುವುದಕ್ಕೆ ಅವಶ್ಯಕವಾದ ದ್ರವ್ಯಲಾಭವುಂಟಾದಾಗ ವಿಶಿಷ್ಟವಾಗಿ ಸನ್ಮಾನಿಸಲ್ಪಡುವ ಬ್ರಾಹ್ಮಣೋತ್ತಮರು ತಮ್ಮ ಗೃಹಕ್ಕೆ ಬಂದಾಗ ಪಿತೃಕರ್ಮಗಳನ್ನು ನಿರ್ವಹಿಸಬಹುದು. ಸೂರ್ಯಚಂದ್ರರು ಸಮವಿಭಕ್ತವಾಗಿರುವ ವಿಷುವತ್ಪುಣ್ಯಕಾಲ, ಮೇಷಾದಿ ರಾಶಿಗಳಲ್ಲಿ ರವಿ ಸಂಕ್ರಮಣ ದಿನಗಳಲ್ಲಿ ಸೂರ್ಯಾಮೃತಾಂಶು ಗ್ರಹಣಗಳು, ದುಸ್ವಪ್ನ ದೋಷಗಳು ಉಂಟಾದಾಗ ನವಸಸ್ಯಾಗಮ ಶುಭ ವೇಳೆಯಲ್ಲಿಯೂ ಇಚ್ಛಾಶ್ರಾದ್ದಗಳನ್ನು ಅರ್ಪಿಸಬೇಕು. ಇಚ್ಛಾಶ್ರಾದ್ದಗಳಿಂದ ಪಿತೃದೇವತೆಗಳು ಅಪರಿಮಿತ ಸಂತೋಷವನ್ನು ಹೊಂದುತ್ತಾರೆ. ಅಮಾವಾಸ್ಯೆ ದಿನದಂದು ಯೋಗತಾರೆ ಅನುರಾಧ, ವಿಶಾಖ, ಸ್ವಾತಿ ನಕ್ಷತ್ರಗಳಲ್ಲಿ ಒಂದಾದಾಗ ಸಮರ್ಪಿಸಿದ ಶ್ರಾದ್ದ ವಿಧಿಗಳಿಂದ ಪಿತೃದೇವತೆಗಳಿಗೆ 8 ವರ್ಷಗಳು ಪಾರ್ಯಂತಿಕವಾದ ಸಂತೃಪ್ತಿಯುಂಟಾಗುತ್ತದೆ. ಅಮಾವಾಸ್ಯ ದಿನದಂದು ಯೋಗತಾರೆ ಪುಷ್ಯಮಿ, ಆರ್ದ್ರ, ಪುನರ್ವಸು ನಕ್ಷತ್ರಗಳಲ್ಲಿ ಒಂದಾದಾಗ ಅರ್ಹರಾದ ಪಿತೃಗಣಗಳಿಗೆ ದ್ವಾದಶ ಅಯನಗಳ ಸಂತೃಪ್ತಿಯುಂಟಾಗುತ್ತದೆ. ಧನಿಷ್ಠ, ಪೂರ್ವಭಾದ್ರ, ಶತಭಿಷ ನಕ್ಷತ್ರಗಳಲ್ಲಿ ಒಂದು ಅಮಾವಾಸ್ಯೆ ದಿನದಂದು ಯೋಗತಾರೆಯಾಗುವುದು. ಅಂದು ಪಿತೃಕ್ರಿಯೆಗಳನ್ನು ಆಚರಿಸುವುದು ಬಹು ಜನ್ಮಗಳ ಮಹಾಪುಣ್ಯವನ್ನು ಮಾಡಿಕೊಂಡರೆ ಹೊರತು ಸಾಧ್ಯವಿಲ್ಲ.
Sri vishnu purana ಮುಂದುವರಿಯುತ್ತದೆ. ಅಲ್ಲಿ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಗಂಟೆ ಸದ್ದನ್ನು ಒತ್ತಿ. ಧನ್ಯವಾದಗಳು.